ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ G S S study ಸರ್ಕಲ್ಗೆ ಆತ್ಮೀಯ ಸ್ವಾಗತ. ಪ್ಯಾರಿಸ್ ಒಲಂಪಿಕ್ಸ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತಕ್ಕಂಥದ್ದು, ಇದರ ಬಗ್ಗೆ ಯಾವ ರೀತಿ ಪ್ರಶ್ನೆಗಳು ಪರೀಕ್ಷೆಯಲ್ಲಿ ಕೇಳ್ತಾರೆ ಅಂತಕ್ಕಂಥದ್ರ ಬಗ್ಗೆ ನೋಡ್ತಾ ಹೋಗೋಣ. ಈ ಒಟ್ಟಾರೆಯಾಗಿ ಪ್ಯಾರಿಸ್ ಒಲಂಪಿಕ್ಸ್ ಕುರಿತು ಯಾವಾಗ ಪ್ರಾರಂಭವಾಯಿತು, ಹೇಗೆ ಅದರ ಹಿನ್ನೆಲೆಯ ಬಗ್ಗೆ ಪ್ರಶ್ನೆಗಳು ಕೇಳಬಹುದು ಅಂತಕ್ಕಂಥದ್ದು ಎಲ್ಲವೂ ಕೂಡ ನೋಡ್ತಾ ಬಂದಿದ್ದೀವಿ. ಒಂದು ಹಳೆ ವಿಡಿಯೋ ವಿಡಿಯೋ ಇದೆ ಪ್ಲೇಲಿಸ್ಟ್ನಲ್ಲಿ, ಅದು ಕೂಡ ನೋಡಿಬಿಟ್ಟು ಇದನ್ನು ನೋಡ್ತಾ ಬನ್ನಿ. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ ಜರುಗಿರ್ತಕ್ಕಂಥ ಒಲಿಂಪಿಕ್ ಗೇಮ್ ಕುರಿತು ಯಾವ ರೀತಿ ಪ್ರಶ್ನೆಗಳು ಕೇಳ್ತಾರೆ ಪರೀಕ್ಷೆಯಲ್ಲಿ ಅಂತಕ್ಕಂಥದ್ದು ಮಾತ್ರ ಚರ್ಚೆ ಮಾಡಿದ್ದೀವಿ. ಆ ಒಂದು ವಿಡಿಯೋದಲ್ಲಿ ಒಟ್ಟಾರೆಯಾಗಿ ಒಲಿಂಪಿಕ್ ಗೇಮ್ ಯಾವಾಗ ಪ್ರಾರಂಭವಾಯಿತು, ಎಷ್ಟು ಯಾವ ವರ್ಷದಲ್ಲಿ ನಡೆಯಿತು ಅಂತಕ್ಕಂಥದ್ದು ಎಲ್ಲ ಸವಿವರವಾಗಿರ್ತಕ್ಕಂಥ ಅದರ ಡೀಟೇಲ್ ಆಗಿ ನೋಡ್ತಾ ಬಂದಿದ್ವಿ. ಇದು ಪ್ರಶ್ನೋತ್ತರವಾಗಿರ್ತದೆ. ಕೊನೆ ತನಕ ನೋಡ್ತಾ ಬನ್ನಿ, ಶುರು ಮಾಡೋಣ. ಎಸ್, ಮೊದಲ ಪ್ರಶ್ನೆ, ಪ್ಯಾರಿಸ್ ಒಲಿಂಪಿಕ್ಸ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪುರುಷ ಜಾವ್ಲಿನ್ ಥ್ರೋ ನೀರಜ್ ಚೋಪ್ರಾ ಯಾವ ಪದಕ ಗೆದ್ದಿದ್ದಾರೆ ಅಂತಕ್ಕಂಥದ್ದು. ಎಸ್, ಜಾವ್ಲಿನ್ ಥ್ರೋ ಎಸೆತದಲ್ಲಿ ನೀರಜ್ ಚೋಪ್ರಾರವರು, ಭಾರತೀಯರಾಗಿರ್ತಕ್ಕಂಥ ನೀರಜ್ ಚೋಪ್ರಾರವರು ಯಾವ ಪದಕವನ್ನು ವಿಜೇತರಾಗಿದ್ದಾರೆ? ಚಿನ್ನ, ಬೆಳ್ಳಿ, ಕಂಚು, ಯಾವುದೂ ಅಲ್ಲ ಅಂತಕ್ಕಂಥದ್ದು, ಯಾವುದೂ ಪದಕವನ್ನು ಗೆದ್ದಿಲ್ಲ ಅಂತಕ್ಕಂಥದ್ದು ಆಯ್ಕೆಗಳಿರ್ತವೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ ಜರುಗಿರ್ತಕ್ಕಂಥ ಒಲಿಂಪಿಕ್ಸ್ ಗೇಮ್ನಲ್ಲಿ ಭಾರತೀಯರಾಗಿರ್ತಕ್ಕಂಥ ಜಾವ್ಲಿನ್ ಥ್ರೋ ಎಸೆತ ನೀರಜ್ ಚೋಪ್ರಾರವರು ಬೆಳ್ಳಿಯ ಪದಕವನ್ನು ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು, ಬೆಳ್ಳಿಯ ಪದಕ. ಎರಡು ಸಾವಿರದ ಇಪ್ಪತ್ತರಲ್ಲಿ ಜಪಾನ್ನ ಟೋಕಿಯೋದಲ್ಲಿ ಜರುಗಿರ್ತಕ್ಕಂಥ ಸಂದರ್ಭದಲ್ಲಿ ಇವರು ಚಿನ್ನದ ಪದಕವನ್ನು ಗೆದ್ದಿದ್ರು ಅಂತಕ್ಕಂಥದ್ದು ಕೂಡ ಗಮನಿಸಬಹುದು, ಚಿನ್ನದ ಪದಕ. ಎಸ್, ಇಲ್ಲಿ ಸ್ವಲ್ಪ ನೋಡ್ತಾ ಇದ್ದೀವಿ ನೀರಜ್ ಚೋಪ್ರಾರವರ ಬಗ್ಗೆ. ಪ್ಯಾರಿಸ್ ಒಲಂಪಿಕ್ಸ್ ಗೇಮ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನೀರಜ್ ಚೋಪ್ರಾರವರು, ಎಸ್ ನೀರಜ್ ಚೋಪ್ರಾರವರು ಜಾವ್ಲಿನ್ ಥ್ರೋ ಎಸೆತದಲ್ಲಿ ಎಂಬತ್ತೊಂಬತ್ತು ಪಾಯಿಂಟ್ ನಾಲ್ಕು ಐದು ಮೀಟರ್ ಎಸೆಯುವ ಮೂಲಕ ಬೆಳ್ಳಿಯ ಪದಕವನ್ನು ಗೆದ್ದಿರು ಅಂತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬೆಳ್ಳಿಯ ಪದಕ ಅಂತಕ್ಕಂಥದ್ದು. ಅದೇ ಹಿನ್ನೆಲೆ ಸ್ವಲ್ಪ ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಜಪಾನ್ನ ಟೋಕಿಯೋದಲ್ಲಿ, ಸ್ಥಳ ಕೂಡ ಗಮನಿಸಬಹುದು, ಜಪಾನ್ನ ಟೋಕಿಯೋದಲ್ಲಿ ನಡೆದಿರ್ತಕ್ಕಂಥ ಒಲಿಂಪಿಕ್ಸ್ ಗೇಮ್ನಲ್ಲಿ ಚಿನ್ನದ ಪದಕ, ಬಂಗಾರ ಪದಕವನ್ನು ಗೆದ್ದಿದ್ರು ಅಂತಕ್ಕಂಥದ್ದು ಕೂಡ ಗಮನಿಸಬಹುದು. ಇವರು ಯಾವ ರಾಜ್ಯದವರು ಅಂತ ಪ್ರಶ್ನೆ ಕೇಳ್ತಾರೆ. ಇವರು ಹರಿಯಾಣ ರಾಜ್ಯದವರು, ಹರಿಯಾಣ ರಾಜ್ಯದವರು ಅಂತಕ್ಕಂಥದ್ದು ಗಮನಿಸಬಹುದು. ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ ಅಂದರೆ ಜಾವ್ಲಿನ್ ಥ್ರೋ ಎಸೆತ ಅಂತಕ್ಕಂಥದ್ದು ಕೂಡ ಗಮನಿಸಬಹುದು.
ಮುಂದಿನ ಪ್ರಶ್ನೆ ನೋಡೋಣ. ಒಲಂಪಿಕ್ಸ್ ಗೇಮ್ನಲ್ಲಿ ಭಾರತದ ಅತ್ಯಂತ ಕಿರಿಯ ಪದಕ ವಿಜೇತರು ಯಾರು ಅಂತಕ್ಕಂಥ, ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ಒಲಿಂಪಿಕ್ಸ್ ಗೇಮ್ನಲ್ಲಿ ಪದಕವನ್ನು ಗೆದ್ದಿರ್ತಕ್ಕಂಥವ್ರು ಯಾರು ಅಂತಕ್ಕಂಥ ಪ್ರಶ್ನೆ ಇದೆ. ಪಿ ವಿ ಸಿಂಧು, ನೀರಜ್ ಚೋಪ್ರಾ, ಅಮನ್ ಸೆಹ್ರಾವತ್, ಸುಶೀಲ್ ಕುಮಾರ್ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಈ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ನೋಡೋದಾದರೆ ಅಮನ್ ಸೆಹ್ರಾವತ್ ಅಂತಕ್ಕಂಥವ್ರು ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು. ಅಮನ್ ಸೆಹ್ರಾವತ್ ಅಂತಕ್ಕಂಥವ್ರು ಒಲಿಂಪಿಕ್ಸ್ ಗೇಮ್ನಲ್ಲಿ ಅತ್ಯಂತ ಕಿರಿಯರಾಗಿ ಪದಕವನ್ನು ವಿಜೇತರಾಗಿರ್ತಕ್ಕಂಥವ್ರು ಅಮನ್ ಸೆಹ್ರಾವತ್. ಪ್ಯಾರಿಸ್ ಒಲಿಂಪಿಕ್ಸ್ನ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪುರುಷರ ಜಾವ್ಲಿನ್ ಎಸೆತದಲ್ಲಿ ಚಿನ್ನದ ಪದಕ ಗೆದ್ದವರು ಯಾರು? ಎಸ್, ಜಾವ್ಲಿನ್ ಥ್ರೋ ಎಸೆತದಲ್ಲಿ ಚಿನ್ನದ ಪದಕ ವಿಜೇತರಾದವರು ಯಾರು ಅಂತಕ್ಕಂಥದ್ದು ಕೂಡ ಗುರುತಿಸಬೇಕು. ಇದು ಕೂಡ ಪ್ರಶ್ನೆ ಆಗೋ ಚಾನ್ಸಸ್ ಇರುತ್ತೆ. Neeraj Chopra, Anderson Peters, Andreas Thorkil, Arshad Nadeem ಆಯ್ಕೆಗಳಿದ್ದಾವೆ. ಈ ಆಯ್ಕೆಗಳಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪುರುಷರ ಜಾವ್ಲಿನ್ ಥ್ರೋ ಎಸೆತದಲ್ಲಿ ಚಿನ್ನದ ಪದಕ ಗೆದ್ದವರು ಯಾರು ಅಂತಕ್ಕಂಥದ್ದು. ಎಸ್, ನೋಡ್ತಾ ಇದ್ದೀವಿ, ಆಯ್ಕೆ ಡಿ ಸರಿಯಾಗಿರ್ತಕ್ಕಂಥದ್ದು ಅರ್ಷದ್ ನದೀಮ್ ಅಂತಕ್ಕಂಥವ್ರು. ಇವರು ಪಾಕಿಸ್ತಾನದವರಾಗಿದ್ದು, ಇವರು ಮೊಟ್ಟ ಮೊದಲ ಬಾರಿಗೆ ಜಾವ್ಲಿನ್ ಥ್ರೋ ಎಸೆತದಲ್ಲಿ ಚಿನ್ನದ ಪದಕವನ್ನು ಪಾಕಿಸ್ತಾನಕ್ಕೆ ಗೆದ್ದುಕೊಟ್ಟಿದ್ದಾರೆ ಅರ್ಷದ್ ನದೀಮ್ ಅಂತಕ್ಕಂಥವ್ರು. ಆದರೆ ಭಾರತೀಯರಾಗಿರ್ತಕ್ಕಂಥ ಜಾವ್ಲಿನ್ ಥ್ರೋ ಎಸೆತದಲ್ಲಿ ನೀರಜ್ ಚೋಪ್ರಾರವರು ಬೆಳ್ಳಿಯ ಪದಕ, ಇವರು ಬಂಗಾರ ಪದಕ ಗೆದ್ದರೆ ಬೆಳ್ಳಿಯ ಪದಕ ನೀರಜ್ ಚೋಪ್ರಾರವರು ವಿಜೇತರಾಗಿದ್ದಾರೆ ಅಂತಕ್ಕಂಥದ್ದು. ಇಲ್ಲಿ ನೋಡ್ತಾ ಇದ್ದೀವಿ. ಎಸ್, ಯಾವ ರೀತಿ ಕೇಳ್ಬೋದು ಅಂದರೆ ಇವರು ಯಾವ ದೇಶದವರು ಅಂತ ಕೇಳ್ಬೋದು, ಪಾಕಿಸ್ತಾನದವರು ಅಂತಕ್ಕಂಥದ್ದು ಗಮನಿಸ್ಬೋದು. ಎಷ್ಟು ಮೀಟರ್ ಎಸೆತ ಅಂದರೆ ಇದು ಒಂಬತ್ತು ತೊಂಬತ್ತೆರಡು ಪಾಯಿಂಟ್ ತೊಂಬತ್ತೇಳು ಮೀಟರ್, ಅತ್ಯಂತ ಹೈಯೆಸ್ಟ್ ಎಸೆತವನ್ನು ಎಸೆಯೋದ್ರ ಮೂಲಕ ಚಿನ್ನದ ಪದಕಕ್ಕೆ ಮುತ್ತಿಟ್ಟಿದ್ದರು ಅಂತಕ್ಕಂಥದ್ದು ಕೂಡ ಗಮನಿಸಬಹುದು. ದಾಖಲೆಯ ಒಲಿಂಪಿಕ್ನಲ್ಲಿ ದಾಖಲೆಯನ್ನು ನಿರ್ಮಿಸಿದವರು ಯಾರು ಅಂದರೆ ಅರ್ಷದ್ ನದೀಮ್ ಅಂತಕ್ಕಂಥವ್ರು. ಪಾಕಿಸ್ತಾನದ ಮೊದಲ ವೈಯಕ್ತಿಕ ಒಲಿಂಪಿಕ್ ಚಿನ್ನದ ಪದಕ ವಿಜೇತರಾಗಿದ್ದಾರೆ ಅಂತಕ್ಕಂಥದ್ದು ಕೂಡ ಗಮನಿಸಬಹುದು. ಎಸ್, ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಮಹಿಳೆಯರ ಐವತ್ತು ಕೆ ಜಿ ವಿಭಾಗದ ಫೈನಲ್ನಲ್ಲಿ ವಿನೇಶ್ ಫೊಗಟ್ ಅವರನ್ನು ಏಕೆ ಅನರ್ಹಗೊಳಿಸಲಾಯಿತು? ಏಕೆ ಅನರ್ಹಗೊಳಿಸಲಾಯಿತು ಅಂತಕ್ಕಂಥ ಪ್ರಶ್ನೆ ಇದೆ. ಅವಳು ಗಾಯಗೊಂಡಿದ್ದಳು, ಅವಳು ಪಂದ್ಯಕ್ಕೆ ತಡವಾಗಿ ಬಂದಳು, ಅವಳು ಐವತ್ತು ಕೆ ಜಿ ತೂಕ ಮೀರುವ ಮಿತಿಯನ್ನು ಮೀರಿದ್ದಾಳೆ, ಹಾಗೆ ತಾಂತ್ರಿಕ ದೋಷದಿಂದ ಅವಳನ್ನು ಅರ್ಹಗೊಳಿ ಅನರ್ಹಗೊಂಡಳು ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ.
ಏನು ಈ ಈ ಒಂದು ಪ್ರಶ್ನೆಗೆ ಉತ್ತರ ಅಂದರೆ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು. ಅಂದರೆ ಅವಳು ಐವತ್ತು ಕೆ ಜಿ ತೂಕದ ಮಿತಿಯನ್ನು ಮೀರಿದ್ದಳು ಅಂತಕ್ಕಂಥದ್ದು. ಏನು ಒಲಿಂಪಿಕ್ಸ್ ಕಮಿಟಿಯ ಒಂದು ನಿರ್ಧಾರಗಳಿರ್ತಾವಲ್ಲ, ಅದ ಒಂದು ಐವತ್ತು ಕೆ ಜಿ ವಿಭಾಗದಲ್ಲಿ ಇವರ ತೂಕ ಹೆಚ್ಚ ಹೆಚ್ಚಾಗಿರುವುದರಿಂದ ಇವರನ್ನು ಅನರ್ಹಗೊಳಿಸಲಾಯಿತು ಅಂತಕ್ಕಂಥದ್ದು ಕೂಡ ಗಮನಿಸಬಹುದು. ಈ ಥರನೂ ಕೂಡ ಪರೀಕ್ಷೆಯಲ್ಲಿ ಕೇಳ್ತಕ್ಕಂಥ ಚಾನ್ಸಸ್ ಇರುತ್ತೆ, ಗಮನಿಸಬಹುದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆಗಸ್ಟ್ ಎಂಟರಿಂದ ಹದಿನಾರರವರೆಗೆ ಹದಿನೇಳನೇ ಅಂತಾರಾಷ್ಟ್ರೀಯ ಎಸ್ ಹದಿನೇಳನೇ ಅಂತಾರಾಷ್ಟ್ರೀಯ ಭೂವಿಜ್ಞಾನ ಒಲಿಂಪಿಯಾಡ್ ಎಲ್ಲಿ ನಡೆಯಿತು ಅಂತಕ್ಕಂಥದ್ದು. ಎಷ್ಟು? ಆಗಸ್ಟ್ ಎಂಟರಿಂದ ಹದಿನಾರರವರೆಗೆ ಹದಿನೇಳನೇ ಆವೃತ್ತಿಯ ಅಂತಾರಾಷ್ಟ್ರೀಯ ಭೂವಿಜ್ಞಾನ ಒಲಿಂಪಿಯಾಡ್ ಎಲ್ಲಿ ನಡೆಯಿತು ಅಂತಕ್ಕಂಥದ್ದು. Tokyo Japan, Beijing China, New Delhi Bharat, Seoul Dakshina Korea ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಹದಿನೇಳನೇ ಆವೃತ್ತಿಯ ಅಂತಾರಾಷ್ಟ್ರೀಯ ಭೂವಿಜ್ಞಾನ ಒಲಿಂಪಿಯಾಡ್ ಎಲ್ಲಿ ಜರುಗಿತು ಅಂತಕ್ಕಂಥದ್ದು. ನಾವು ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು, ಬೀಜಿಂಗ್, ಚೀನಾದ ಬೀಜಿಂಗ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಭೂವಿಜ್ಞಾನ ಒಲಿಂಪಿಯಾಡ್ ನಡೆಯಿತು ಅಂತಕ್ಕಂಥದ್ದು ಗಮನಿಸಬಹುದು. ಎಸ್, ಮುಂದಿನ ಬೇಸಿಗೆ ಒಲಿಂಪಿಕ್ ಯಾವ ವರ್ಷದಲ್ಲಿ ನಡೆಯಲಿದೆ ಮತ್ತು ಎಲ್ಲಿ ನಡೆಯಲಿದೆ ಅಂತಕ್ಕಂಥದ್ದು ಆಯ್ಕೆಗಳು ನೋಡೋಣ. ಎರಡು ಸಾವಿರದ ಇಪ್ಪತ್ತಾರು ಟೋಕಿಯೋದಲ್ಲಿ, ಎರಡು ಸಾವಿರದ ಇಪ್ಪತ್ತೆಂಟು ಲಾಸ್ ಏಂಜಲೀಸ್, ಎರಡು ಸಾವಿರದ ಮೂವತ್ತು ಪ್ಯಾರಿಸ್, ಎರಡು ಸಾವಿರದ ಇಪ್ಪತ್ತೆಂಟು ನ್ಯೂಯಾರ್ಕ್ ಅಂತಕ್ಕಂಥದ್ದು. ಯಾವಾಗಲೂ ಒಲಿಂಪಿಕ್ಸ್ ಗೇಮ್ಗಳು ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ಜರುಗುತ್ತದೆ. ನಾಲ್ಕು ವರ್ಷಗಳಿಗೊಮ್ಮೆ ಅಂತಕ್ಕಂಥದ್ದು. ಎಸ್, ವರ್ಷಗಳಿಗೊಮ್ಮೆ ಈ ಒಲಿಂಪಿಕ್ ಗೇಮ್ ಜರುಗುತ್ತದೆ. ಇವಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಜರುಗಿದ್ರೆ ಮುಂದಿನ ಅದೇ ಒಂದು ನಾಲ್ಕು ವರ್ಷ ಗ್ಯಾಪ್ ಬಿಟ್ಟು ಅಂದರೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಲಾಸ್ ಏಂಜಲೀಸ್, ಅಮೇರಿಕಾದ ಲಾಸ್ ಏಂಜಲ್ಸ್ ಏಂಜಲೀಸ್ನಲ್ಲಿ ಈ ಒಲಿಂಪಿಕ್ಸ್ ಗೇಮನ್ನು ಹಮ್ಮಿಕೊಳ್ಳಲಾಗಿದೆ ಅಂತಕ್ಕಂಥದ್ದು ಕೂಡ ಗಮನಿಸಬಹುದು. ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು. ಎಸ್, ಏಳನೇ ಪ್ರಶ್ನೆ, ಪ್ಯಾರಿಸ್ ಒಲಿಂಪಿಕ್ಸ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸ್ವಪ್ನಿಲ್ ಕುಶಾಲೆ ಯಾವ ಸ್ಪರ್ಧೆಯಲ್ಲಿ ಕಂಚಿನ ಪದಕ ಗೆದ್ದರು? ಆಯ್ಕೆಗಳು ನೋಡೋಣ. ಬಿಲ್ಲುಗಾರಿಕೆ, ಶೂಟಿಂಗ್, ಕುಸ್ತಿ, ಬಾಕ್ಸಿಂಗ್. ಎಸ್, ಈ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು. ಶೂಟಿಂಗ್ ವಿಭಾಗದಲ್ಲಿ ಸ್ವಪ್ನಿಲ್ ಕುಶಾಲೆ ಅವರು ಕಂಚಿನ ಪದಕವನ್ನು ವಿಜೇತರಾಗಿದ್ದಾರೆ.
ಮುಂದಿನ ಪ್ರಶ್ನೆ ನೋಡೋಣ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬೇಸಿಗೆ ಒಲಿಂಪಿಕ್ಸ್ ಎಲ್ಲಿ ನಡೆಯಲಿದೆ ಅಥವಾ ಎಲ್ಲಿ ನಡೆಯಿತು ಅಂತಕ್ಕಂಥದ್ದು ಕೂಡ ಪ್ರಶ್ನೆ ಬರಬಹುದು. ಆಯ್ಕೆಗಳು ನೋಡೋಣ. Paris France, yes Paris France, Los Angeles U S A, Tokyo Japan, Beijing China. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬೇಸಿಗೆ ಒಲಿಂಪಿಕ್ಸ್ ಎಲ್ಲಿ ಜರುಗಿತು ಅಂತಕ್ಕಂಥದ್ದು. ಎಸ್, ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು, ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ ಜರುಗಿರ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬೇಸಿಗೆ ಒಲಿಂಪಿಕ್ಸ್ ಗೇಮ್ ಅಂತಕ್ಕಂಥದ್ದು. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಈ ಕೆಳಗಿನ ಯಾವ ಕ್ರೀಡೆಯು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ತನ್ನ ಒಲಿಂಪಿಕ್ ಚೊಚ್ಚಲವನ್ನು ಮಾಡುತ್ತದೆ? ಅಂದರೆ ಮೊಟ್ಟ ಮೊದಲ ಬಾರಿಗೆ ಇದನ್ನು ಆಡಿಸಲಾಯಿತು ಒಲಿಂಪಿಕ್ಸ್ ಗೇಮ್ನಲ್ಲಿ ಅಂತಕ್ಕಂಥದ್ದು. ಯಾವುದಂತ ನೋಡೋಣ. Surfing, skateboarding, sport climbing, break dance ಅಂತಕ್ಕಂಥದ್ದು. ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹೊಸದಾಗಿ ಸೇರ್ಪಡೆ ಆಗಿರ್ತಕ್ಕಂಥ ಗೇಮ್ ಯಾವುದಂತ ಕೇಳ್ಬೋದು. ಅದೇ ರೀತಿ ಇಲ್ಲಿ ನೋಡೋದಾದರೆ ಆಯ್ಕೆ ಡಿ ಸರಿಯಾಗಿರ್ತಕ್ಕಂಥದ್ದು, ಬ್ರೇಕ್ ಡ್ಯಾನ್ಸ್ ಅಂತಕ್ಕಂಥದ್ದು. ವೈಯಕ್ತಿಕವಾಗಿ ಮಹಿಳೆಯರ ವಿಭಾಗದಲ್ಲಿ ಇದನ್ನು ಆಡಿಸಲಾಯಿತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೊಟ್ಟ ಮೊದಲ ಬಾರಿಗೆ ಸೇರ್ಪಡೆಯಾಗಿರ್ತಕ್ಕಂಥ, ಹೊಸದಾಗಿ ಸೇರ್ಪಡೆಯಾಗಿರ್ತಕ್ಕಂಥ ಆಟ ಅದು ಅಂದರೆ ಅದು ಬ್ರೇಕ್ ಡ್ಯಾನ್ಸ್ ಅಂತಕ್ಕಂಥದ್ದು. ಎಸ್, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ ಧ್ಯೇಯವಾಕ್ಯವೇನು? ಆಯ್ಕೆಗಳು ನೋಡ್ತಾ ಹೋಗೋಣ. ವೇಗವಾದ ಮತ್ತು ಉನ್ನತ ಬಲಶಾಲಿ ಅಂತಕ್ಕಂಥದ್ದು, ಭಾವನೆಯಿಂದ ಯುನೈಟೆಡ್, ಹಂಚಿಕೆಗಾಗಿ ಮಾಡಲಾಗಿದೆ ಅಂತಕ್ಕಂಥದ್ದು, ಒಲಿಂಪಿಸಮ್ ನಮ್ಮ ಡಿ ಎನ್ ಎದಲ್ಲಿದೆ ಅಂತಕ್ಕಂಥದ್ದು. ಎಸ್, ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಮೂರು, ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು. ಅಂದರೆ ಹಂಚಿಕೆಗಾಗಿ ಮಾಡಲಾಗಿದೆ ಅಥವಾ ವಿತರಣೆಗಾಗಿ ಮಾಡಲಾಗಿದೆ ಅಂತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ಯಾರಿಸ್ ಒಲಿಂಪಿಕ್ಸ್ನ ಧ್ಯೇಯ ಗೀತೆವಾಗಿದೆ ಅಥವಾ ಧ್ಯೇಯವಾಕ್ಯವಾಗಿದೆ ಅಂತಕ್ಕಂಥದ್ದು. ಎಸ್, ನೋಡೋಣ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ಯಾಲಿ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಎಷ್ಟು ಕ್ರೀಡೆಗಳನ್ನು ಪ್ರದರ್ಶಿಸಲಾಯಿತು ಅಂತಕ್ಕಂಥದ್ದು. ಎಷ್ಟು ಕ್ರೀಡೆಗಳನ್ನು ಪ್ರದರ್ಶಿಸಲಾಯಿತು ಅಂತಕ್ಕಂಥದ್ದು. ಆಯ್ಕೆಗಳು ನೋಡೋಣ. ಇಪ್ಪತ್ತೆಂಟು, ಮೂವತ್ತೆರಡು, ಮೂವತ್ತೈದು, ಮೂವತ್ತೆಂಟು. ಎಸ್, ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು, ಮೂವತ್ತೆರಡು ಆಟಗಳನ್ನು ಪ್ರದರ್ಶಿಸಲಾಯಿತು ಅಂತಕ್ಕಂಥದ್ದು ಗಮನಿಸಬಹುದು.
ಎಸ್, ಅದೇ ರೀತಿ ಇನ್ನೊಂದು ಪ್ರಶ್ನೆ ಬರುತ್ತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಎಷ್ಟು ಕ್ರೀಡಾಪಟುಗಳು ಭಾಗವಹಿಸುವ ನಿರೀಕ್ಷೆ ಇದೆ ಅಂತಕ್ಕಂಥದ್ದು, ಅಥವಾ ಎಷ್ಟು ಜನ ಭಾಗವಹಿಸಿದರು ಅಂತಕ್ಕಂಥದ್ದು ಕೂಡ ನೋಡೋದಾದರೆ ಹತ್ತು ಸಾವಿರ, ಹನ್ನೆರಡು ಸಾವಿರ, ಹದಿನೈದು ಸಾವಿರ, ಹದಿನೆಂಟು ಸಾವಿರ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಎಸ್, ಸರಿಯಾದ ಉತ್ತರ ನೋಡೋದಾದರೆ ಪ್ಯಾರಿಸ್ ಒಲಿಂಪಿಕ್ಸ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಕ್ರೀಡಾಪಟುಗಳ ಸಂಖ್ಯೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು ಹನ್ನೆರಡು ಸಾವಿರ ಅಂತಕ್ಕಂಥದ್ದು. ಎಸ್, ಹನ್ನೆರಡು ಸಾವಿರ ಕ್ರೀಡಾಪಟುಗಳು ಈ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಿದರು ಅಂತಕ್ಕಂಥದ್ದು ಗಮನಿಸಬಹುದು. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿ ತಮಗೊಂದು ಪ್ರಶ್ನೆ. ಈ ಪ್ಯಾರಿಸ್ ಒಲಿಂಪಿಕ್ಸ್ ಗೇಮ್ನಲ್ಲಿ ಅತಿ ಹೆಚ್ಚು ಪದಕಗಳ ಗೆದ್ದ ದೇಶ ಯಾವುದು ಅಂತಕ್ಕಂಥದ್ದು ಕಮೆಂಟ್ ಮಾಡಿ. ಇಲ್ಲಿವರೆಗೆ ಒಂದು ಪ್ಯಾರಿಸ್ ಒಲಿಂಪಿಕ್ಸ್ ಬಗ್ಗೆ ನಾವು ಸ್ವಲ್ಪ ಪ್ರಶ್ನೋತ್ತರಗಳನ್ನು ಡಿಸ್ಕಷನ್ ಮಾಡಿದ್ದೀವಿ. ಇದು ನಿಮ್ಮ ಪರೀಕ್ಷೆಗೆ ಉಪಯುಕ್ತ ಆಗ್ತ ಆಗುತ್ತೆ ಅಂತಕ್ಕಂಥ ದೃಷ್ಟಿಕೋನದಿಂದ ನಮ್ಮ ಪ್ರಯತ್ನವಾಗಿರುತ್ತೆ. ಕೊನೆ ತನಕ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.